ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹಾಕಿರುವ ಎಲ್ಲ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ರೈತನೇ ದೇಶದ ಬೆನ್ನೆಲುಬು ಅಂತಕ್ಕಂಥ ಸ್ಲೋಗನ್ನನ್ನು ಹೇಳ್ಕೊಂತು ನಡೆಸ್ತಕ್ಕಂಥ ಜನಪ್ರತಿನಿಧಿಗಳ ಸ್ಲೋಗನ್ ಇದು ಬರೀ ಕಾಟಾಚಾರಕ್ಕೆ ಅಂತಕ್ಕಂಥ ಒಂದು ಲಕ್ಷಣ ಈ ಒಂದು ಹೋರಾಟದಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಎಲ್ಲಿ ಹೋದರೂ ಸಹಿತ ರೈತನೇ ಅನ್ನದಾತ, ರೈತನೇ ನಮ್ಮ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತಕ್ಕಂಥ ಏನು ಒಳ್ಳೊಳ್ಳೆಯ ಮಾತುಗಳು ಹೇಳ್ತಾರೆ. ಆ ಮಾತುಗಳಿಗೆ ಬದ್ಧವಾಗಿ ಯಾರೂ ನಡೆದುಕೊಳ್ತಾ ಇಲ್ಲ. ದೇಶದ ಬೆನ್ನೆಲುಬಾಗಿರುವ ರೈತನ ಗೋಳು ಕೇಳುವಂಥವ್ರು ಯಾರೂ ಇಲ್ಲ. ಅದಕ್ಕಾಗಿ ಬೆನ್ನೆಲುಬನ್ನೇ ಬೆಂಡ್ ಮಾಡ್ತಕ್ಕಂಥ ಪರಿಸ್ಥಿತಿ ಈಗಿನ ಸರ್ಕಾರಗಳಲ್ಲಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ಇದನ್ನು ವಿರೋಧಿಸಿ ರೈತರು ಹಲವಾರು ಕಡೆ ಹೋರಾಟಗಳನ್ನು ಹಮ್ಮಿಕೊಂಡು ಅವರೂ ಸಹಿತ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ರಾಜ್ಯದಲ್ಲಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ಇದನ್ನು ವಿರೋಧಿಸಿ, ಅಂದರೆ ರೈತರ ಕಬ್ಬಿನ ಬೆಲೆ ನಿಗದಿಪಡಿಸದೇ ಇರತಕ್ಕಂಥ ಸರ್ಕಾರದ ನೀತಿಯನ್ನು ವಿರೋಧಿಸಿ ಮತ್ತು ಕಬ್ಬಿನ ಫ್ಯಾಕ್ಟ್ರಿಗಳು, ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಕೊಡ್ತಕ್ಕಂಥ ಕಿರುಕುಳಗಳು, ಅಂದರೆ ಅವರ ನಿಗದಿತ ಕಬ್ಬಿಗೆ ಒಂದು ಟನ್ನಿಗೆ 3,500 ರೂಪಾಯಿ ನಿಗದಿ ಮಾಡಿಸ್ಬೇಕು ಅಂತ ಏನು ಬೇಡಿಕೆ ಇದೆ, ಅದರ ಬಗ್ಗೆ ಶುಗರ್ ಫ್ಯಾಕ್ಟ್ರಿಗಳು ಅಂದರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ಸರ್ಕಾರಗಳು ಇವರ ಬೇಡಿಕೆಯನ್ನು ಈಡೇರಿಸ್ತಿಲ್ಲ ಇನ್ನು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆ ಹೋರಾಟದ ವರದಿ ತಮಗೆ ಪ್ರಸಾರಪಡಿಸ್ತಾ ಇದ್ದೀವಿ. ಇದು ಎಲ್ಲಿ ಅಂತಂದರೆ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ನಲ್ಲಿ ರೈತ ಸಂಘದ ವತಿಯಿಂದ 2025-26ರ ಕಬ್ಬಿನ ದರ ಘೋಷಣೆ ಮಾಡುವ ಸಂಬಂಧ ಸುಮಾರು 40,000 ರೈತರು ಹೋರಾಟ ಮಾಡಲಾಯಿತು. ಆದರೆ ಯಾವುದೇ ಮಂತ್ರಿಯಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಮತ್ತು ಕಾರ್ಖಾನೆ ಆಡಳಿತ ಮಂಡಳಿಯವರಾಗಲಿ ಯಾರೂ ಬರದೇ ಇರುವ ಬಗ್ಗೆ ರೈತರು ಬೇಸರದಿಂದ ಹಗಲು ರಾತ್ರಿ ಎನ್ನದೇ ಹೋರಾಟ ಮುನ್ನಡೆಸಲು ನಿರ್ಧಾರ ಕೈಗೊಂಡಿರುವುದು ಇಲ್ಲಿ ಕಂಡು ಬರ್ತಾ ಇದೆ. ಈ ಹೋರಾಟ ಮುನ್ನಡೆಸಲು ರಾಜ್ಯ ಅಧ್ಯಕ್ಷರಾದಂಥ ಚೂನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಈ ಪಡಸಲಗಿ ಮತ್ತು ಅಥಣಿ ತಾಲೂಕಿನ ಉಪಾಧ್ಯಕ್ಷರಾದಂಥ ನಿಂಗಪ್ಪ ಮಂಟೂರ್, ಇನ್ನೂ ಹಲವಾರು ರೈತರು, ಸಾವಿರಾರು ರೈತರು ಇಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದಾರೆ. ಅದಕ್ಕಾಗಿ ರಾಜ್ಯ ಸರ್ಕಾರ ರೈತರ ಸಮಸ್ಯೆಯನ್ನು ಆಲಿಸಬೇಕು. ರೈತರು ದೇಶದ ಬೆನ್ನೆಲುಬು ಅಂಥೇಳಿ ಬೇರೆ ಬರೀ ಮಾತಿನಲ್ಲಿ ಆಗಬಾರ್ದು, ಅದು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಜನಪ್ರತಿನಿಧಿಗಳು, ಸರ್ಕಾರಗಳು, ಕಾರ್ಖಾನೆ ಮಾಲೀಕರು ಇವರ ಬೇಡಿಕೆಗೆ, ಇವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಆಗಬೇಕು ಮತ್ತು ಅವರ ಆ ಸಮಸ್ಯೆಗಳಿಗೆ ತಾವೆಲ್ಲ ಗಮನಿಸಬೇಕು, ಅವರ ದುಡಿಮೆಗೆ ತಾವೆಲ್ಲ ಬೆಲೆ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ಪ್ರಸಾರಪಡಿಸ್ತಾ ಇದ್ದೀವಿ. ಈ ವರದಿಯನ್ನು ಹಂಚಿಕೊಂಡವರು ಅಥಣಿ ತಾಲೂಕಿನ ಉಪಾಧ್ಯಕ್ಷ ನಿಂಗಪ್ಪ ಮಂಟೂರು. ಇವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ತಮಗೆ ಪ್ರಸಾರಪಡಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಅಧಿಕಾರ ಎರಡೂ ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದುಕು ಎಂದೂ ಹಸನ ಆಗಕ್ ಸಾಧ್ಯ ಇಲ್ಲ. ಅವ್ರನ್ನ ಫ್ಯಾಕ್ಟ್ರಿ ಮಾಲಕರು ಏನಾದ್ರೂ ಇದ್ರ ಅವ್ರನ್ನ ತತ್ಕ್ಷಣ ಅಧಿಕಾರದಿಂದ ಕೆಳಗಿಳಿಸುವಂತ ಕೆಲಸ ಮಾಡಬೇಕು. ಅಧಿಕಾರದಿಂದ ಅವ್ರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ, ಬದ್ಧತೆ.
ಅವ್ರಿಗೇನ್ ಹೆಲಿಕಾಪ್ಟರ್ ಐತೆ ಐತಿಲ್ರಪ್ಪ? ಹಾ, ಎರಡೇ ತಾಸಿನಾಗ ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬ್ ಇಲ್ಲಿ ಬರ್ಬೋದು, ಬರ್ಲೇಬೇಕಾ? ಬರ್ಲೇಬೇಕು. ಈಗ ನಾವು ರೈತರು ಬೇಕಪ್ಪ ಅಂದ್ರ ತಕ್ಷಣ ಬರ್ಬೇಕ. ನಾವು ಲೇಟ್ ಆದ್ರೂ ಕೊಂಡವ್ರದ್ದು ಇಲ್ಲ ಅಂತೇಳಲ್ಲ, ನಮ್ಮನ್ನ ಸತಾಯಿಸ್ಬೇಡ್ರಿ. ನಾವು ಬರ್ಲಿಲ್ಲ ಅಂತಂದ್ರ ನಾವು ಮನಿಗೆ ಆಗೋತಾಗ ಬಂದ್ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೋ ಅವ್ರ ಬಿಡು ಮಕ್ಕಳಲ್ಲ. ಆದ್ರೆ ಏನ ನಾವ್ ಅಲ್ಲಿ ಬರಬಾರ್ದು, ಎಲ್ಲಿ ಹೋಗ್ಬಾರ್ದು, ಇಲ್ಲೇ ರಸ್ತೆ ಒಳಗ್ ಕೊಂಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವು. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಈಗ ಕಾರ್ಖಾನೆ, ಬಹುಶಃ ಇಲ್ಲಿ ಕಾರ್ಖಾನೆ ಎಲ್ಲ ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಅಲ್ಲಿ ದಯವಿಟ್ಟು. ಅವ್ರಿಗೇನು ಹೆಲಿಕಾಪ್ಟರ್ ಐತೆ ಐತಿಲ್ರಪ್ಪ? ಹಾ, ಎರಡೇ ತಾಸಿನಾಗ ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬ್ ಇಲ್ಲಿ ಬರ್ಬೋದು, ಬರ್ಲೇಬೇಕಾ? ಬರ್ಲೇಬೇಕು. ಈಗ ನಾವು ರೈತರು ಬೇಕಪ್ಪ ಅಂದ್ರ ತಕ್ಷಣ ಬರ್ಬೇಕ. ನಾವು ಲೇಟ್ ಆದ್ರೂ ಕೊಂಡವ್ರದ್ದು ಇಲ್ಲ ಅಂತೇಳಲ್ಲ, ನಮ್ಮನ್ನ ಸತಾಯಿಸ್ಬೇಡ್ರಿ. ನಾವು ಬರ್ಲಿಲ್ಲ ಅಂತಂದ್ರ ನಾವು ಮನಿಗೆ ಆಗೋತಾಗ ಬಂದ್ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೋ ಅವ್ರ ಬಿಡು ಮಕ್ಕಳಲ್ಲ. ಆದ್ರೆ ಏನ ನಾವ್ ಅಲ್ಲಿ ಬರಬಾರ್ದು, ಎಲ್ಲಿ ಹೋಗ್ಬಾರ್ದು, ಇಲ್ಲೇ ರಸ್ತೆ ಒಳಗ್ ಕೊಂಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವು. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಈಗ ಕಾರ್ಖಾನೆ, ಬಹುಶಃ ಇಲ್ಲಿ ಕಾರ್ಖಾನೆ ಎಲ್ಲ.
ಅಧಿಕಾರ ಎರಡೂ ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದುಕು ಎಂದೂ ಹಸನ ಆಗಕ್ ಸಾಧ್ಯ ಇಲ್ಲ. ಅವ್ರನ್ನ ಫ್ಯಾಕ್ಟ್ರಿ ಮಾಲಕರು ಏನಾದ್ರೂ ಇದ್ರ ಅವ್ರನ್ನ ತತ್ಕ್ಷಣ ಅಧಿಕಾರದಿಂದ ಕೆಳಗಿಳಿಸುವಂತ ಕೆಲಸ ಮಾಡಬೇಕು. ಅಧಿಕಾರದಿಂದ ಅವ್ರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ, ಬದ್ಧತೆ.